ನಾನಿನ್ನ ಕಾಲ್ ಮಾಡಿದ್ದು ಕೆಲ್ಸದ ಬಗ್ಗೆ ಮಾತಾಡಕ್ಕಲ್ಲ ಮಗು. ನಿನ್ ಧ್ವನಿ ಕೇಳಬೇಕು ಅನ್ಸ್ತು. ನಿನ್ ಹೃದಯ ಎಷ್ಟು ದೊಡ್ಡದು ಅಂತ ನನಗೆ ಗೊತ್ತಿದೆ. ಎಷ್ಟು ದೊಡ್ಡ ತಪ್ಪಾಗಿದ್ರೂ ಸಹ ನಿನ್ ಮನ್ಸಲ್ಲಿ ನೀನು ಅದನ್ನೆಲ್ಲ ಇಟ್ಕೊಳ್ಳಲ್ಲ ಅಂತ ನನಗೆ ಗೊತ್ತು. ಕೆಲವರು ಒಳ್ಳೆಯ ಮನಸ್ಸಿದ್ದವ್ರನ್ನ ಫೂಲ್ ಅಂತ ಅನ್ಕೊಳ್ತಾರೆ. ಆದ್ರೆ ನೀವು ಮಿಸ್ಟರ್ ಭಾನು ಪ್ರತಾಪ್, ನೀವು ಇಂಥ ತಪ್ಪು ಮಾಡಲ್ಲ ಅಲ್ವಾ?
ಇದನ್ನು ಕೇಳುತ್ತಿದ್ದಂತೆಯೇ ಭಾನುಪ್ರತಾಪ್ಗೆ ಸ್ಪಷ್ಟವಾಯಿತು, ಅವನ ಕೆಲಸ ಇಷ್ಟು ಸುಲಭವಾಗಿ ಆಗಲ್ಲ ಅಂತ.
ನನಗೆ ಆದ ಅವಮಾನವನ್ನು ನಾನು ಯಾವತ್ತೂ ಮರೆಯಲ್ಲ. ಆದರೆ ನನ್ನ ಮನಸ್ಸಿನ ಶಾಂತಿಗೆ ನಾನು ಎಲ್ಲರನ್ನೂ ಕ್ಷಮಿಸಿದ್ದೇನೆ. ಹಾಗಂತ ನೀವು ನನಗೆ ತೊಂದರೆ ಕೊಡಬೇಡಿ.
ನನ್ನ ಮೊಮ್ಮಗ ಇಷ್ಟು ಕಟುವಾಗಿರ್ಲಿಲ್ಲ.
ನಿಮಗೆ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ? ನಾನಿವಾಗ ಖುಷಿಯಾಗಿದ್ದೇನೆ. ನಿಮ್ಮಿಂದ ನನಗೇನೂ ಆಗ್ಬೇಕಿಲ್ಲ, ನನ್ನಿಂದ ನಿಮಗೂ ಏನೂ ಆಗಲ್ಲ. ನೀವು ಮತ್ತೆ ನನ್ನನ್ನು ಅದೇ ಜಾಗಕ್ಕೆ ಕರಿತಾ ಇದ್ದೀರಾ, ಎಲ್ಲಿ ನನಗೆ ಶಾಂತಿ ಮತ್ತು ನೆಮ್ಮದಿ ಇರ್ಲಿಲ್ವೋ ಅಲ್ಲಿ.
ನಿನಗೆ ನನ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ನಾನಿನ್ನೂ ಎಷ್ಟು ದಿನ ಬದುಕಿರ್ತೀನೋ ನನಗ್ ಗೊತ್ತಿಲ್ಲ.
ಭಾನುಪ್ರತಾಪ್ಗೆ ಚೆನ್ನಾಗಿ ಗೊತ್ತಿತ್ತು, ಅವನ ಮೊಮ್ಮಗ ಎಷ್ಟು ಕಠಿಣವಾಗಿ ಮಾತನಾಡಿದರೂ ಈ ವಿಷಯಕ್ಕೆ ಬಂದಾಗ ಅವನು ಕರಾಗುತ್ತಾನೆ. ಅಮೋಘ್ ಹಠವಾದಿಯಾಗಿದ್ದರೂ ಕ್ರೂರಿಯಲ್ಲ.
ಸರಿ, ಕೊನೆಯ ಬಾರಿ ಮಾತ್ರ. ಧನ್ಯವಾದ ಮಗು, ಧನ್ಯವಾದ. ನಿನ್ನ ಇಷ್ಟದ ಎಲ್ಲ ಅಡಿಗೆ ಮಾಡಿಸ್ತೇನೆ. ನಿನಗೆ ಏನು ಇಷ್ಟವೋ ಎಲ್ಲವನ್ನೂ ಮಾಡಿಸ್ತೀನಿ. ನಾನು ಮನೆಗೆ ಬರಲ್ಲ, ನಿಮ್ಮ ಆಫೀಸ್ನಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿ ಏನೂ ಡ್ರಾಮಾ ಆಗಲ್ಲ. ಸರಿ, ನಾನು ನಿನ್ನನ್ನು ಹೊರಗಡೆ ಭೇಟಿಯಾಗ್ತೀನಿ. ನಾನು ನನ್ನ ಕಾರು ಕಳುಹಿಸ್ತೀನಿ ನಿನ್ನನ್ನು ಪಿಕ್ ಮಾಡಲು. ಅದರ ಅವಶ್ಯಕತೆ ಇಲ್ಲ. ನನಗೆ ಗೊತ್ತಿದೆ ಅರಸು ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಎಲ್ಲಿ ಇದೆ ಮತ್ತು ಯಾವಾಗ ಬರಬೇಕು ಅಂತ.
ಭಾನುಪ್ರತಾಪ್ ಕಳೆದ 2.5 ವರ್ಷಗಳಲ್ಲಿ ಅಮೋಘ್ನನ್ನ ಒಂದು ಬಾರಿ ಸಹ ಸಂಪರ್ಕಿಸಿರಲಿಲ್ಲ. ಅಮೋಘ್ ಅರಸು ಗ್ರೂಪ್ನಿಂದ 2.5 ವರ್ಷಗಳಿಂದ ದೂರವಾಗಿದ್ದ. ಹೀಗಿರುವಾಗ ಈಗ ಅರಸು ಗ್ರೂಪ್ ಮುಳುಗುತ್ತಿರುವಾಗ ಭಾನುಪ್ರತಾಪ್ಗೆ ಅಮೋಘ್ ನೆನಪಾಗೋದು ಸಹಜ. ಈ ವಿಚಾರವನ್ನು ಯೋಚಿಸುತ್ತಾ ಅಮೋಘ್ ಮತ್ತಷ್ಟು ಗೊಂದಲಕ್ಕೆ ಒಳಗಾದ. ತಕ್ಷಣವೇ ತನ್ನ ಲ್ಯಾಪ್ಟಾಪ್ ತೆಗೆದು ಇಂಟರ್ನೆಟ್ ಸಹಾಯದಿಂದ ಅರಸು ಗ್ರೂಪ್ನಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳ ಬಗ್ಗೆ ಹುಡುಕಲು ಆರಂಭಿಸಿದ. ಆದರೆ ಅಮೋಘ್ಗೆ ಅರಸು ಗ್ರೂಪ್ ಬಗ್ಗೆ ಯಾವುದೇ ನಿಖರ ಮಾಹಿತಿ ಸಿಗಲಿಲ್ಲ. ಆದರೆ ಅವನಿಗೆ ಅಂತಹೊಂದು ವಿಷಯ ಸಿಕ್ಕಿತು, ಅದು ಅವನ ಕಣ್ಣುಗಳಲ್ಲಿ ಮಿಂಚು ತಂದಿತು.
ಇದು ನಿಜನಾ? ಇಂಟರ್ನೆಟ್ನಲ್ಲಿ ಅಮೋಘ್ ಏನು ನೋಡಿದ? ಅದನ್ನು ನೋಡಿ ಅವನಿಗೆ ಅಷ್ಟು ಸಂತೋಷ ಏಕೆ ಆಯಿತು?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.